ಹರಿ ಓಂ ತತ್ಸತ್. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರಿ. ಸದ್ಗುರುಗಳ ದಿವ್ಯ ಚೇತನಕ್ಕೆ ಮನಸ ನಮಿಸಿ, Basaveshwara ರ ದಿವ್ಯ ಆತ್ಮಕ್ಕೂ ಕೂಡ ನಮಿಸಿ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹನೀಯರೇ, ನೆರೆದಂಥ ಎಲ್ಲ ಕನ್ನಡ ಅಭಿಮಾನಿಗಳೇ, Neeraj Patil ಅವರ ನೇತೃತ್ವದಲ್ಲಿ ಬಹು ಹಿಂದೆ ಪ್ರಧಾನಮಂತ್ರಿಯವರ ಸಾನ್ನಿಧ್ಯದಲ್ಲಿ ಅನಾವರಣಗೊಂಡಂಥ Basaveshwara ಪ್ರತಿಮೆಯನ್ನು ಇಂದು ನಾವು London ಭೇಟಿಯ ಸಂದರ್ಭದಲ್ಲಿ ನೋಡಲಿಕ್ಕೆ ಅವಕಾಶ ಆದಂಥದ್ದು ತುಂಬ ಸಂತೋಷ ಆಗಿದೆ. ಚಿಕ್ಕದಾದಂಥ ಈ ಪವಿತ್ರ ಕಾರ್ಯಕ್ರಮದಲ್ಲಿ Basaveshwara ರನ್ನು ದರ್ಶಿಸಿ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕದಕ್ಕೆ ತುಂಬ ಸಂತೋಷ ಆಗಿದೆ ಅಂತ ಹೇಳ್ತಾ, ಈಗಾಗಲೇ Basaveshwara ರ ಬಗೆಗೆ ಜಗತ್ತಿನಾದ್ಯಂತ ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. Basaveshwara ರು ಕೇವಲ ನಮ್ಮ ನಾಡಿನ ಮಣ್ಣಿನ ಮಗ ಅಷ್ಟೇ ಅಲ್ಲ, ಅವರು ಜಗಜ್ಯೋತಿ. Basaveshwara ರು ಅಂತ ಕೇವಲ ಭಾರತದ ಜ್ಯೋತಿ ಅಷ್ಟೇ ಅಲ್ಲ, ಜಗತ್ತಿನ ಜ್ಯೋತಿ ಅಂತ ಜನಮನಕ್ಕೆ ಗೊತ್ತಿರ್ತಕ್ಕಂಥದ್ದು. ಜನಮಾನಸದಿಂದ ದೈವ ಮಾನಸದ ಕಡೆಗೆ ಹೋಗ್ಲಿಕ್ಕೋಸ್ಕರ Basaveshwara ರು ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನು, ಜಾತಿ ಪದ್ಧತಿಯನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಅವರು ಶ್ರಮಿಸಿದ್ದು, ಆ ಒಂದು ನಿಟ್ಟಿನಲ್ಲಿ ಅವರು ಜೀವವನ್ನು ಕೂಡ ಅರ್ಪಿಸಿದ್ದು ಗೊತ್ತಿರ್ತಕ್ಕಂಥ ವಿಚಾರ. ಅದಕ್ಕಾಗಿ ಜಗತ್ತಿಗೆ ಕೊಟ್ಟಂಥ ಅವರು ಮೂರು ಕಾಣಿಕೆಗಳು ನಿಷ್ಕಾಮವಾಗಿರ್ತಕ್ಕಂಥ ಸೇವೆ, ಕರ್ಮ ಮತ್ತು ಅದರ ಜೊತೆಯಲ್ಲಿ ಭಕ್ತಿ, ನಂತರದಲ್ಲಿ ಜ್ಞಾನ. ಈ ಮೂರರ ಸಂಗಮದಿಂದ ವ್ಯಕ್ತಿ ಮುಕ್ತಿಯನ್ನು ಪಡೀಲಿಕ್ಕೆ ಅವಕಾಶ. ಒಂದು ಕಡೆ selfless service, second one is the devotion, third one is attaining the knowledge. Along with the wisdom and the bhakti and the selfless service, one can reach the highest liberation, which we call that as a enlightenment. These are the three modes of sadhana which he has given to the people, following which one can get the liberation, because of which we have to be very much grateful. He has laid down his life and he has sacrificed his entire life for the reformation.
And he has injected that spirituality in each and every one's life, because of which we should be grateful to Lord Basaveshwara. So today we also be thankful to you for having brought down not just as a statue of the Basaveshwara to be established here, rather you have brought down the entire philosophy of Basaveshwara, following which one is going to get the ultimate liberation. Liberation is the sole aspect of any beings who would come into this world. ಬಹಳ ಸಂತೋಷ ಎಲ್ಲರನ್ನೂ ಕೂಡ ನೋಡಿ ಇಂತಹದೊಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದಂತೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳಿ.